ಅವತ್ತು ನೀವು ನನ್ನನ್ನು ಕೇಳಿದ್ರಿ, ನಾನು ನಿಮ್ಮ ಮಲಗಿರೋ ಫೋಟೋ ಯಾಕೆ ತೆಗ್ದೆ ಅಂತ. ಆಗ ನಾನು ನಿಮಗೆ ಹೇಳಿದ್ದೆ, ನೀವು ಮಲಗಿರುವಾಗ ತುಂಬ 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 ಮುದ್ದಾಗಿ ಕಾಣ್ತೀರಾ ಅಂತ. ನಿಮ್ಮನ್ನ ನೋಡ್ತಿದ್ರೆ ಯಾವುದೋ ದೇವತೆ ಭೂಮಿಗೆ ಬಂದಿದ್ದಾನೆ ಅನ್ಸ್ತಿರುತ್ತೆ. ಆದ್ರೆ ಇವತ್ತು ಮಲಗಿದ್ದಾಗ ಚೂರು ಚೆನ್ನಾಗಿ ಕಾಣಿಸ್ತಿಲ್ಲ ನೀವು. ಇವತ್ತು ನೀವು ಮಲಗಿರೋದು ಚೂರು ಚೆನ್ನಾಗಿ ಕಾಣಿಸ್ತಿಲ್ಲ. ಎದ್ದೇಳಿ, ಎದ್ದೇಳಿ ಅನುಜ್, ಎದ್ದೇಳಿ. ನೀವು ಮಲಗಿರೋದು ಚೂರು ಚೆನ್ನಾಗಿ ಕಾಣಿಸ್ತಿಲ್ಲ. ಈ ಡಾಕ್ಟರ್ ನನ್ನ ಒಳಗ್ ಬರಕ್ ಬಿಡ್ತಿಲ್ಲ, ಇಲ್ಲ ಅಂದ್ರೆ ನಾನ್ ನನ್ನ ಲಟ್ಟಣಿಗೆ ತಗೊಂಡು ಒಳಗ್ ಬಂದ್ಬಿಡ್ತಾ ಇದ್ದೆ. ಒಂದೇ ನಿಮಿಷದಲ್ಲಿ ನೀವು ಅದು ಹೇಗೆ ಎದ್ದು ನಿಂತ್ಕೊಳ್ಳಲ್ಲ ಅಂತ ನೋಡ್ತಾ ಇದ್ದೆ ನಾನು. ಎದ್ದೇಳಿ ಬೇಗ ಅನುಜ್, ಎದ್ದೇಳಿ. ನಾನು ಯಾಕೆ ಅಳ್ತಿದ್ದೀನಿ? ನಾನು ಯಾಕೆ ಅಳ್ತಿದ್ದೀನಿ? ಅಳೋ ಹಾಗಿಲ್ಲ ನಾನು. ಯಾಕಂದ್ರೆ ನನ್ನ ಅನುಜ್ಗೆ ಏನೂ ಆಗೋದಿಲ್ಲ. ಗೋಪಾಲ, ನೀನೇ ಕಾಪಾಡಬೇಕು. ನನ್ನ ಅನುಜ್ಗೆ ಏನೂ ಆಗ್ಬಾರ್ದು. ಅವರೊಬ್ಬ ಹೀರೋ, ಹೀರೋಗೆ ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ ನನ್ನ ಅನುಜ್ಗೆ. ಎಲ್ಲ ಸರಿ ಹೋಗ್ಬಿಡುತ್ತೆ, ಎಲ್ಲ ಸರಿ ಹೋಗ್ಬಿಡುತ್ತೆ, ಎಲ್ಲ ಸರಿ ಹೋಗ್ಬಿಡುತ್ತೆ. ಇಬ್ರಿಗೂ ಏನೂ ಆಗೋದಿಲ್ಲ. ಅನುಜ್ಗಾಗ್ಲಿ ಮಿಸ್ಟರ್ ವನ್ರಾಜ್ಗಾಗ್ಲಿ ಏನು ಏನು ಇನ್ನು ಇಬ್ರಿಗೂ ಏನೂ ಆಗಲ್ಲ.
ಈ ಬರ್ಕ ಫೋನ್ ಯಾಕೆ ತೆಗಿತಾ ಇಲ್ಲ?
ಅಂಕುಶ್, ನಾನು ಪಪ್ಪಂದು ಡಿಕ್ಲರೇಷನ್ ಫಾರ್ಮ್ ಫಿಲ್ ಮಾಡಿದ್ದೀನಿ. ನೀವು ಅನುಜ್ದು ಮಾಡಬೇಡಿ.
ಹಾಂ ಸರಿ ಆಯ್ತು, ಮಾಡ್ತೀನಿ.
ಇರಿ ಬಾವ. ಅನುಜ್ ಫಾರ್ಮ್ ಮೇಲೆ ನಾನು ಸೈನ್ ಮಾಡ್ತೀನಿ.
ಆದ್ರೆ ಅನು ಆಂಟಿ, ಫಾರ್ಮಲ್ಲಿ ಏನ್ ಬರ್ದಿದೆ ಅಂದ್ರೆ?
ಗೊತ್ತಿದೆ, ಮುಂಚೆ ಕೂಡ ಮಾಡಿದ್ದೀನಿ. ಈ ಫಾರ್ಮ್ನಲ್ಲಿರೋ ಒಂದೊಂದು ಪದ, ಅದರ ಅರ್ಥನೂ ನನಗೆ ಚೆನ್ನಾಗಿ ಗೊತ್ತಿದೆ.